ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಮಣ್ಣೆತ್ತಿನ ಅಮಾವಾಸ್ಯೆಯ ಮಹತ್ವದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಅಮಾವಾಸ್ಯೆ ದಿವಸ ನಾವು ಮಣ್ಣಿನಿಂದ ಮಾಡಿದ ಬಸವಣ್ಣ ಅಥವಾ ಎತ್ತುಗಳನ್ನು ನಾವು ಬಸವಣ್ಣ ಅಂತಲೇ ಕರಿತೀವಿ ಸ್ನೇಹಿತರೆ. ಉತ್ತರ ಕರ್ನಾಟಕದ ಕಡೆ ಎತ್ತುಗಳನ್ನು ಬಸವಣ್ಣನ ರೂಪದಲ್ಲಿ ಮಣ್ಣಿನಿಂದ ಮಾಡಿದಂಥ ಈ ಒಂದು ಬಸವಣ್ಣಗಳನ್ನು ಮಾರ್ಕೆಟ್ನಿಂದ ಆದರೂ ತರ್ತಾರೆ ಅಥವಾ ಹೊಲದಲ್ಲಿ ಮಣ್ಣನ್ನು ತಂದಾದರೂ ಮಾಡ್ತಾರೆ ಸ್ನೇಹಿತರೆ. ಇದರ ಒಂದು ಮಹತ್ವವೇನು, ಇದರ ಹಿಂದಿರುವ ಕಥೆ ಏನು ಮತ್ತು ಯಾವ ರೀತಿ ಈ ಒಂದು ಮಣ್ಣೆತ್ತಿನ ಅಮಾವಾಸ್ಯೆಯನ್ನು ಆಚರಣೆ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ನಮ್ಮ ದೇಶ ಹಬ್ಬ ಹರಿದಿನಗಳ ನಾಡು. ಇಲ್ಲಿ ಸಂಸ್ಕೃತಿ ಸಂಪ್ರದಾಯಗಳಿಗೆ ವಿಶೇಷ ಮಹತ್ವವಿದೆ. ನಾವೆಲ್ಲ ಕಲ್ಲು ಮಣ್ಣುಗಳಲ್ಲಿ ಪ್ರಕೃತಿಯಲ್ಲಿ ದೈವತ್ವವನ್ನು ಕಾಣುತ್ತೇವೆ. ಮಣ್ಣಿನಿಂದ ಎತ್ತುಗಳನ್ನು ಮಾಡಿ ಪೂಜಿಸುವ ವಿಶೇಷ ಸಂಪ್ರದಾಯವೇ ಮಣ್ಣೆತ್ತಿನ ಅಮಾವಾಸ್ಯೆ. ಇದು ಮುಂಗಾರಿನ ಆರಂಭದ ಒಂದು ಹಬ್ಬ. ತಮ್ಮ ಬದುಕಿನ ಆಸರೆ ಉಸಿರಾಗಿರುವ ಎತ್ತುಗಳನ್ನು ರೈತರು ಪೂಜಿಸಿ ಸಂಭ್ರಮ ಪಡುವ ಈ ಹಬ್ಬ ಕಾರಹುಣ್ಣಿಮೆಯ ನಂತರ ಬರುತ್ತದೆ. ಈ ಹಬ್ಬ ನಮ್ಮ ಮಣ್ಣಿನ ಮಕ್ಕಳಿಗೆ ಬಹು ಪವಿತ್ರವಾದದ್ದು. ವರ್ಷ ಆರಂಭದಿಂದ ಐದು ಮುಖ್ಯ ಮಣ್ಣಿನ ಹಬ್ಬಗಳನ್ನು ಆಚರಿಸುವ ಪದ್ಧತಿ ಇದೆ. ಇದೇ ಆಷಾಢ, ಶ್ರಾವಣ, ಭಾದ್ರಪದ ಮಾಸಗಳು ಮಣ್ಣಿನ ಪೂಜೆಯ ಮಹತ್ವವನ್ನು ಎತ್ತಿ ಸಾರುತ್ತವೆ. ಮಣ್ಣೆತ್ತು, ಹುತ್ತಪ್ಪ, ಗುಳ್ಳವ, ಗಣೇಶ ಹಾಗೂ ಜೋಕುಮಾರ ಈ ಒಂದು ಐದು ಹಬ್ಬಗಳಲ್ಲಿಯೂ ಸಹ ನಾವು ಮಣ್ಣಿನಿಂದ ಮಾಡಿದ ದೈವಗಳನ್ನು ಮೂರು ಮಾಸಗಳಲ್ಲಿ ಪೂಜಿಸುತ್ತೇವೆ ಸ್ನೇಹಿತರೆ. ಇನ್ನು ಕೃಷಿಕರ ಅತ್ಯಂತ ಪ್ರೀತಿ ಪಾತ್ರರಾಗಿರುವ ದನಕರುಗಳನ್ನು ಕಾರ ಹುಣ್ಣಿಮೆಯ ದಿನ ವಿಶೇಷವಾಗಿ ಸಿಂಗಾರ ಮಾಡಿ ಹೋಳಿಗೆ, ಕಡುಬು ಇನ್ನಿತರ ಸಿಹಿ ಖಾದ್ಯಗಳನ್ನು ಮಾಡಿ ನೈವೇದ್ಯ ತೋರಿಸಿ ಸಂಜೆಗೆ ಊರ ತುಂಬ ಓಡಾಡಿಸುವ ಮೂಲಕ ಮತ್ತೆ ಅವುಗಳನ್ನು ಕೃಷಿ ಕಾರ್ಯಕ್ಕೆ ತಯಾರು ಮಾಡುತ್ತಾರೆ. ಜ್ಯೇಷ್ಠ ಮಾಸದ ಕೊನೆಗೆ ಅಮಾವಾಸ್ಯೆಯಂದು ಈ ಮಣ್ಣೆತ್ತಿನ ಅಮಾವಾಸ್ಯೆಯನ್ನು ಆಚರಿಸುತ್ತಾರೆ. ಸಾಮಾನ್ಯವಾಗಿ ಜೂನ್ ತಿಂಗಳಿನಲ್ಲಿ ಮಳೆಗಾಲ ಎಲ್ಲಗಿಂತ ಈ ದಿನಗಳಲ್ಲಿ ರೈತಾಪಿ ವರ್ಗದ ಜನರಿಗೆ ಹೆಚ್ಚು ಉತ್ಸಾಹ ಮತ್ತು ಕೆಲಸ ಇರುತ್ತದೆ. ಯಾಕಂತಂದರೆ ಈ ಉತ್ಸಾಹವನ್ನು ಹೆಚ್ಚಿಸುವಂಥ ಕೃಷಿಗೆ ಸಂಬಂಧಿಸಿದಂಥ ಸಂಭ್ರಮಾಚರಣೆಗಳು ಸಹ ಈ ಒಂದು ಮಾಸದಲ್ಲಿ ನಡೆಯುತ್ತದೆ. ಈ ನಿಟ್ಟಿನಲ್ಲಿ ಜ್ಯೇಷ್ಠ ಮಾಸದ ಅಮಾವಾಸ್ಯೆ ದಿನ ಅತ್ಯಂತ ಮಹತ್ವದ್ದು ಎಂದು ಮಣ್ಣೆತ್ತಿನ ಅಮಾವಾಸ್ಯೆ ಅಥವಾ ಬಸವನ ಹಬ್ಬ ಅಂತ ಈ ಒಂದು ಅಮಾವಾಸ್ಯೆಯನ್ನು ಆಚರಣೆ ಮಾಡ್ತೀವಿ ಸ್ನೇಹಿತರೆ.
ಇನ್ನು ಅಷ್ಟೇ ಅಲ್ಲದೆ ದೀಪಾವಳಿ ಅಮಾವಾಸ್ಯೆಯಲ್ಲಿ ಮಹಾಲಕ್ಷ್ಮಿ, ಧನಲಕ್ಷ್ಮಿ ಪೂಜಿತಗೊಂಡರೆ ಮಣ್ಣೆತ್ತಿನ ಅಮಾವಾಸ್ಯೆಯಲ್ಲಿ ಧಾನ್ಯಲಕ್ಷ್ಮಿಯನ್ನು ತರುವ ಎತ್ತುಗಳು, ದನಕರುಗಳು ಹಾಗೂ ಇತರ ಕೃಷಿ ಉಪಕರಣಗಳನ್ನು ಪೂಜಿಸುತ್ತಾರೆ. ಭೂಮಿ ಮತ್ತು ಎತ್ತುಗಳು ಕೃಷಿಯಲ್ಲಿ ಬಹುಮುಖ್ಯ ಅಂಗಗಳು. ತಮ್ಮ ಬದುಕಿಗೆ ಕಾರಣೀಭೂತವಾದ ಇವೆರಡನ್ನು ರೈತರು ಅತ್ಯಂತ ಪವಿತ್ರವೆಂದು ಭಾವಿಸುತ್ತಾರೆ. ಆದುದರಿಂದಲೇ ಮಣ್ಣಿನಿಂದ ತಯಾರಾದ ಎತ್ತುಗಳನ್ನು ಮಾಡಿ ಪೂಜಿಸುವ ಪರಿಪಾಠವಿದೆ. ಈ ಹಬ್ಬವನ್ನು ರೈತ ಭೂಮಿ ಕರ್ನಾಟಕದ ಎಲ್ಲ ಭಾಗದಲ್ಲಿ ಹಾಗೂ ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಆಚರಿಸ್ತಾರೆ ಸ್ನೇಹಿತರೆ. ಧರ್ಮಸ್ವರೂಪಿಯಾದ ಎತ್ತುಗಳನ್ನು ಧರ್ಮವನ್ನು ಬೋಧಿಸುತ್ತವೆ. ಆ ಧರ್ಮದಂತೆ ನಡೆದರೆ ಒಳಿತಾಗುತ್ತದೆ ಎಂಬ ನಂಬಿಕೆ ಗ್ರಾಮೀಣ ಭಾಗದಲ್ಲಿದೆ. ಬೇಸಿಗೆಯಲ್ಲಿ ಹೊಲ ಸ್ವಚ್ಛಗೊಳಿಸಿ ಮಳೆಗಾಲದ ಮುಂಗಾರಿನಲ್ಲಿ ಬೆಳೆ ಬಿತ್ತಿ ಬೆಳೆ ಬೆಳೆದು ಕಟಾವಾಗಿ ಮನೆಗೆ ಬರುವವರೆಗೂ ತಮಗಿಂತ ಕಷ್ಟಪಟ್ಟ ಎತ್ತುಗಳನ್ನು ರೈತರು ದೇವರೆಂದು ಭಾವಿಸುವುದರಲ್ಲಿ ತಪ್ಪಿಲ್ಲ. ನಮ್ಮ ಬದುಕಿಗೆ ಸಹಾಯವಾಗುವ ಎಲ್ಲವನ್ನು ಪೂಜಿಸಿ ಧನ್ಯವಾದ ಹೇಳುವ ಸಂಸ್ಕೃತಿ ನಮ್ಮದು. ಕೃಷಿಗೆ ರೈತನಿಗೂ ಸಂಬಂಧಿಸಿದ ಈ ಹಬ್ಬವು ಸಾಲದು ಸುಖ ಸಮೃದ್ಧಿಗೆ ನಾಂದಿ ಇದ್ದಂತೆ. ಇನ್ನು ಅಷ್ಟೇ ಅಲ್ಲದೆ ಈ ಮಣ್ಣೆತ್ತಿನ ಅಮಾವಾಸ್ಯೆಗೆ ಸಂಬಂಧಿಸಿದ ಒಂದು ಜಾನಪದ ಕಥೆಯೂ ಸಹ ಇದೆ ಸ್ನೇಹಿತರೆ. ಒಮ್ಮೆ ಮಹಾದೇವ ಶಿವನು ಮಾರುವೇಷದಿಂದ ಬಂದು ನಿಮ್ಮ ಎತ್ತುಗಳನ್ನು ಸ್ವಲ್ಪ ಕೊಡಿ ಎಂದು ರೈತನನ್ನು ಕೇಳಿದಾಗ ರೈತರು ಕುಹವಾಡಿ, ನಮ್ಮ ಎತ್ತುಗಳು ಮಣ್ಣಿನವು ಎಂದರು. ನಂತರ ಅವರು ಕೊಟ್ಟಿಗೆಗೆ ಹೋಗಿ ನೋಡಿದಾಗ ಎಲ್ಲ ಎತ್ತುಗಳು ಮಣ್ಣಾಗಿದ್ದುವು. ಆಗ ಆ ರೈತರೆಲ್ಲ ತಮ್ಮ ಬುದ್ಧಿಗೆ ಪಶ್ಚಾತ್ತಾಪ ಪಟ್ಟು ಶಿವನನ್ನು ಭಕ್ತಿ ಭಾವದಿಂದ ಪೂಜಿಸಿದಾಗ ಆ ಎತ್ತುಗಳಿಗೆ ಮತ್ತ ಮತ್ತೆ ಜೀವ ಬಂದಿತು ಎನ್ನುವ ನಂಬಿಕೆಯೂ ಇದೆ. ಈ ದಿನ ಹಿರಿಯರು ಸಂಜೆ ಮಕ್ಕಳನ್ನು ಕೂಡಿಸಿಕೊಂಡು ಇಂತಹ ಒಂದು ಕತೆಗಳನ್ನು ಹೇಳುವ ಪದ್ಧತಿಯೂ ಸಹ ಈಗಲೂ ಹಳ್ಳಿ ಕಡೆ ರೂಢಿಯಲ್ಲಿ ಇದೆ ಸ್ನೇಹಿತರೆ. ಈ ಹಬ್ಬದಿಂದಲೇ ಶ್ರಾವಣ ಭಾದ್ರಪದ ಹಬ್ಬಗಳು ಪ್ರಾರಂಭವಾಗುತ್ತದೆ. ಶ್ರಾವಣದವರೆಗೆ ಇನ್ನು ಯಾವ ಹಬ್ಬಗಳು ಬರುವುದಿಲ್ಲ. ಆದ್ದರಿಂದ ರೈತಾಪಿ ಜನರು ಆಷಾಢ ಮಾಸದಲ್ಲಿ ಕೃಷಿ ಕಾರ್ಯಗಳಲ್ಲಿ ತೊಡಗುತ್ತಾರೆ. ಈ ಮಾಸದಲ್ಲಿ ರೈತರು ಮೈಮರೆತರೆ ಜಗಕ್ಕೆ ಕಂಟಕ ಎನ್ನುವುದು ಸತ್ಯ. ಮಣ್ಣೆತ್ತಿನ ಈ ಹಬ್ಬಕ್ಕೆ ಕುಂಬಾರ ವಿಶ್ವಕರ್ಮ ಜನಾಂಗದವರು ಮೊದಲೇ ಮಣ್ಣಿನ ಎತ್ತುಗಳನ್ನು ಸಿದ್ಧಪಡಿಸಿ ಇಟ್ಟುಕೊಂಡಿರುತ್ತಾರೆ. ಹಾಗಾಗಿ ಇವು ಈಗ ಮಾರುಕಟ್ಟೆಯಲ್ಲಿ ಸುಲಭವಾಗಿ ಸಿಗುತ್ತದೆ ಸ್ನೇಹಿತರೆ. ಈ ಹಬ್ಬ ಈ ಜನಾಂಗಕ್ಕೆ ಸಹ ತುಂಬಾ ಸಹಕಾರಿಯಾಗಿರುತ್ತದೆ. ಮಣ್ಣಿನಿಂದ ಮಾಡಿದ ಜೋಡು ಬಸವಣ್ಣ ಅಥವಾ ಜೋಡೆತ್ತುಗಳನ್ನು ಮನೆಗೆ ತಂದು ಆ ದಿನ ಅವುಗಳನ್ನು ಭಕ್ತಿ ನಂಬಿಕೆ ಶ್ರದ್ಧೆಯಿಂದ ಪೂಜೆ ಮಾಡ್ತಾರೆ ಸ್ನೇಹಿತರೆ.
ಕಡುಬು, ಪಾಯಸ, ಚಕ್ಕುಲಿ, ಕೋಡ್ಬಳೆ, ಅಂಬುಡೆ ಪಾಯಸ ಮಾಡಿ ನೈವೇದ್ಯ ಮಾಡಿ ನಂತರ ಊಟವನ್ನು ಮಾಡುವುದು. ಸಂಜೆ ಅಥವಾ ಮಾರನೆಯ ದಿನ ನೀರಿನಲ್ಲಿ ಈ ಮಣ್ಣೆತ್ತುಗಳನ್ನು ವಿಸರ್ಜನೆ ಮಾಡುವುದು ಅಥವಾ ಹೊಲದ ಮಣ್ಣಿನಲ್ಲಿ ಬಿಡುವುದು. ಹೀಗೆ ಒಂದೊಂದು ಕಡೆ ಒಂದೊಂದು ಪದ್ಧತಿ ಸಂಪ್ರದಾಯ ಇದೆ. ಈ ಮಣ್ಣಿನ ಬಸವಣ್ಣಗಳನ್ನು ಹೊಲದಲ್ಲಿ ಹೂಳುವುದರಿಂದ ಫಸಲು ಅಧಿಕವಾಗಿ ಬರುತ್ತದೆ ಎನ್ನುವ ನಂಬಿಕೆಯೂ ಇದೆ. ಇಂದು ಮನೆಯಲ್ಲಿರುವ ಎಲ್ಲ ಜಾನುವಾರುಗಳಿಗೂ ಸ್ನಾನ ಮಾಡಿಸಿ ಶುಭ್ರಗೊಳಿಸಿ ನಾನಾ ಅಲಂಕಾರ ಮಾಡಿ ಮಧ್ಯಾಹ್ನ ಅವುಗಳಿಗೆ ಎಡೆ ನೈವೇದ್ಯವನ್ನು ನೀಡುವ ಪದ್ಧತಿಯೂ ಸಹ ಇದೆ. ವಿಶೇಷವಾಗಿ ಎಲ್ಲ ಕಾಳುಗಳನ್ನು ಬೇಯಿಸಿ ಉಸಳಿ ಮಾಡಿ ತಿನ್ನಿಸುವ ಪದ್ಧತಿಯೂ ಸಹ ಇದೆ. ಹಲವು ಜನ ತಾವೇ ಸ್ವತಃ ಕೈಯಿಂದ ಈ ಜೋಡಿ ಬಸವನನ್ನು ತಯಾರಿಸಿ ಪೂಜಿಸುತ್ತಾರೆ ಹಾಗೂ ಹೋಳಿಗೆ ಶೀಕರಣೆ ನೈವೇದ್ಯವನ್ನು ಸಹ ಮಾಡ್ತಾರೆ. ಸಂಜೆ ಈ ಬಸವನನ್ನು ತುಳಸಿ ಕಟ್ಟೆಯಲ್ಲಿಟ್ಟು ಬಿಡುತ್ತಾರೆ. ಇನ್ನು ಹಲವರು ತಮ್ಮ ಮಕ್ಕಳಿಗೂ ಆ ಆಡಲು ಸಹ ಕೊಡುತ್ತಾರೆ. ಜ್ಯೇಷ್ಠ ಹಾಗೂ ಆಷಾಢ ಮಾಸಗಳಲ್ಲಿ ಮಳೆ ಸುರಿದು ಧರೆಯು ನವೀನ ರೂಪ ಪಡೆಯುತ್ತದೆ. ಭೂದೇವಿಯು ಪುತ್ರ ರಹಿತ ಭೂಮಿಗೆ ಜೀವ ತರಲು ಇದು ಸ ಸಕಾಲವಾಗಿರುತ್ತದೆ. ಇದು ಸತ್ಯ. ಸಮೃದ್ಧಿಯ ಕಾಲ, ಭೂತಾಯಿಯ ಸಂತಾನ ಸಮೃದ್ಧಿಯ ಕಾಲವೂ ಹೌದು. ಸಂಪೂರ್ಣ ಸೃಷ್ಟಿಯ ಸಮೃದ್ಧಿಯ ಪ್ರತಿರೂಪವೇ ಈ ಮಣ್ಣೆತ್ತಿನ ಅಮಾವಾಸ್ಯೆ. ಋತ ಸೃಷ್ಟಿಗೆ ಪ್ರಧಾನವಾದ ಈ ಹಬ್ಬವನ್ನು ಆಚರಿಸುವುದರಿಂದ ಕೃಷಿಯ ಫಲ ಸಮೃದ್ಧವಾಗಿಯೂ ಅಭಿವೃದ್ಧಿಯಾಗಿಯೂ ವರ್ಷಪೂರ್ತಿ ದೊರೆಯುತ್ತದೆ ಎನ್ನುವುದು ರೈತರ ಒಂದು ನಂಬಿಕೆ. ಮೂಕ ಬಸವಣ್ಣಗಳು ರೈತರ ಜೀವನದಲ್ಲಿ ವಹಿಸುವ ಪಾತ್ರದ ಬಗ್ಗೆ ನಮಗೆ ಈ ಒಂದು ಅಮಾವಾಸ್ಯೆಯಲ್ಲಿ ತಿಳಿಸಿಕೊಡುತ್ತದೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಮಣ್ಣೆತ್ತಿನ ಅಮಾವಾಸ್ಯೆಯಲ್ಲಿ ಮುಖ್ಯವಾಗಿ ರೈತನ ಒಂದು ಬೆನ್ನೆಲುಬಾಗಿರುವಂಥ ಈ ಒಂದು ಬಸವಣ್ಣ ಅಥವಾ ಎತ್ತುಗಳನ್ನು ರೈತರು ಈ ಒಂದು ಕೃಷಿ ಪದ ಪ್ರಧಾನವಾದಂಥ ನಮ್ಮ ದೇಶದಲ್ಲಿ ಮೊದಲಿಗೆ ಪೂಜೆಯನ್ನು ಮಾಡುವುದರ ಮುಖಾಂತರ ಕೃಷಿಯ ಮುಂಗಾರಿನ ಕೆಲಸಕ್ಕೆ ಕೈ ಹಾಕ್ತಾರೆ. ಹಾಗಾಗಿ ಮೊದಲಿಗೆ ನಾವು ಈ ಮಣ್ಣೆತ್ತಿನ ಅಮಾವಾಸ್ಯೆಯಲ್ಲಿ ಎತ್ತುಗಳನ್ನು ಪೂಜಿಸುವ ಒಂದು ಹಬ್ಬವನ್ನಾಗಿ ಆಚರಿಸ್ತೀವಿ. ಅದರಲ್ಲೂ ಉತ್ತರ ಕರ್ನಾಟಕದ ಕಡೆ ತುಂಬಾ ಒಂದು ವಿಶೇಷವಾಗಿ ಈ ಒಂದು ಮಣ್ಣೆತ್ತುಗಳನ್ನ ತಯಾರು ಮಾಡಿ ಪೂಜೆಯನ್ನು ಮಾಡ್ತಾರೆ. ಒಂದು ತಿಂಗಳುಗಳ ಕಾಲ ಮನೆಯಲ್ಲೇ ಇಟ್ಕೊಂಡು ಪೂಜೆ ಮಾಡುವ ಪದ್ಧತಿಯೂ ಸಹ ಇದೆ. ಆ ನಂತರ ಮುಂದಿನ ಅಮಾವಾಸ್ಯೆ ಅಂದರೆ ನಾಗರ ಪಂಚಮಿ ಅಮಾವಾಸ್ಯೆ ಆಗಿ ಐದು ದಿವಸಕ್ಕೆ ತರುವಂಥ ನಾಗಪ್ಪನ ಮತ್ತು ಈ ಬಸವಣ್ಣನನ್ನು ಇಬ್ಬರನ್ನೂ ಸಹ ಪೂಜೆ ಮಾಡಿ ಮತ್ತೊಮ್ಮೆ ತಮ್ಮ ಹೊಲ ಗದ್ದೆಗಳಲ್ಲಿ ನಾಗಪ್ಪನ ಜೊತೆ ಬಸವಣ್ಣನನ್ನು ಸಹ ಇಟ್ಟು ಬರ್ತಾರೆ ಅನ್ನುವ ನಂಬಿಕೆಯೂ ಇದೆ. ಬಸವ ಹೊಲ ಉತ್ತರೆ ನಾಗನು ಫಸಲನ್ನು ಕಾಯುತ್ತಾನೆ ಅನ್ನುವ ಎಷ್ಟೋ ಜನರ ನಂಬಿಕೆಯೂ ಸಹ ಇದೆ. ರೈತರು ಈ ಒಂದು ಪದ್ಧತಿಯನ್ನು ಇಂದಿಗೂ ಸಹ ಅನುಸರಿಸ್ತಾರೆ ಸ್ನೇಹಿತರೆ. ತಮ್ಮ ಹೊಲದಲ್ಲಿ ನಾಗರ ಪಂಚಮಿ ಆಗಲಿ ಪೂಜೆ ಮಾಡಿದಂಥ ಮಣ್ಣಿನ ನಾಗಪ್ಪನ ಜೊತೆ ಬಸವಣ್ಣಗಳನ್ನ ಇಟ್ಟು ಬರೋದ್ರಿಂದ ಒಂದು ಪ್ರಯೋಜನ ಏನಂತ, ಬಸವಣ್ಣನು ಎತ್ತಿನ ರೂಪದಲ್ಲಿ ಹೊಲವನ್ನು ಉಳುತ್ತಾನೆ ಅಥವಾ ಹೊಲದ ಒಂದು ಕಾಯಕದಲ್ಲಿ ಪಾಲ್ಗೊಳ್ಳುತ್ತಾನೆ. ಅಶ್ ಹಾಗೆಯೇ ನಾಗರ ಪಂಚಮಿಯಲ್ಲಿ ಮಣ್ಣಿನ ರೂಪದಲ್ಲಿ ಪೂಜಿಸಿದಂಥ ನಾಗರಾಜನು ಅಂದರೆ ನಾಗದೇವ ಸರ್ಪನ ರೂಪದಲ್ಲಿ ಹೊಲದಲ್ಲಿ ಇರುವಂಥ ಕ್ರಿಮಿಕೀಟಗಳು, ಹುಳ ಹುಪ್ಪಟೆಗಳು, ಇಲಿಗಳು ಇವುಗಳಿಂದ ಕ್ರಿಮಿಕೀಟಗಳನ್ನು ನಾಗಪ್ಪ ನಾಶ ಮಾಡಿ ಅಂದರೆ ತಿಂದು ಫಸಲನ್ನು ಯಾವುದೇ ರೀತಿಯಾದಂಥ ಹುಳಗಳ ಬಾಧೆಯಿಂದ ತಪ್ಪಿಸಿ ಫಸಲನ್ನು ಕಾಯ್ತಾನೆ. ಅಂದರೆ ಉತ್ತಮವಾದ ಫಸಲು, ಮುಂಗಾರಿನ ಫಸಲಾಗ್ಬೋದು, ಹಿಂಗಾರಿನ ಫಸಲಾಗ್ಬೋದು, ಉತ್ತಮವಾಗಿ ಬೆಳೆ ಬರುತ್ತದೆ ಅನ್ನೋದು ರೈತರ ನಂಬಿಕೆ. ಹಾಗಾಗಿ ಮತ್ತು ಈ ಒಂದು ನಾಗರ ಪಂಚಮಿಯಲ್ಲಿ ಪೂಜಿಸಿದಂಥ ನಾಗಪ್ಪ ಮತ್ತು ಈ ಬಸವಣ್ಣನನ್ನು ಹೊಲದಲ್ಲಿ ಇಡೋದ್ರಿಂದ ರೈತರಿಗೆ ಏನೋ ಒಂದು ರೀತಿಯಾದಂಥ ನಮ್ಮ ಹೊಲದಲ್ಲಿ ಕಾಯುವವರು ಇದ್ದಾರೆ ಮತ್ತು ನಮ್ಮ ಹೊಲದಲ್ಲಿ ಲಕ್ಷ್ಮೀ ಕಟಾಕ್ಷ ಇದೆ ಅನ್ನುವ ನಂಬಿಕೆಯೂ ಸಹ ಇದೆ ಸ್ನೇಹಿತರೆ. ಯಾಕಂತಂದರೆ ಈ ಪ್ರಪಂಚವನ್ನು ತಲೆ ಮೇಲೆ ಹೊತ್ಕೊಂಡಿರೋದೇ ಆದಿಶೇಷ ಅಂದರೆ ಸರ್ಪ. ಈ ಸರ್ಪವನ್ನು ನಾವು ಒಂದು ನಿಧಿಯನ್ನು ಕಾಯುವ ದೇವರು ಅಂತಲೂ ಸಹ ಹೇಳ್ತಾರೆ. ಅದೇ ರೀತಿ ರೈತರ ನಿಧಿ ಅನ್ನೋದು ಹೊಲದಲ್ಲಿ ಇರುತ್ತಂತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ನಂಬಿಕೆಯಿಂದ ಎಷ್ಟೋ ಜನ ರೈತರು ಈಗಲೂ ಸಹ ಕೆರೆ ಅಂಬಲಿ ಅನ್ನುವ ಒಂದು ದಿನ ಈ ಒಂದು ನಾಗಪ್ಪನನ್ನು ಹೊಲದಲ್ಲಿ ಇಟ್ಟು ಬರುವ ಮುಖಾಂತರ ತಮ್ಮ ಫಸಲನ್ನು ನಾಗಪ್ಪ ಕಾಯ್ತಾನೆ ಅನ್ನೋ ನಂಬಿಕೆಯಿಂದ ಬಸವಣ್ಣನನ್ನು ಈ ಮಣ್ಣೆತ್ತಿನ ಅಮಾವಾಸ್ಯೆ ದಿವಸ ಪೂಜೆ ಮಾಡಿ ಮನೆಯಲ್ಲೇ ಇಟ್ಕೊಂಡು ನಾಗಪ್ಪ ಮತ್ತು ಬಸವಣ್ಣನನ್ನು ಇಬ್ಬರನ್ನೂ ಸಹ ನಾಗರ ಪಂಚಮಿಯ ಆದ ನಂತರ ಹೊಲದಲ್ಲಿ ಇಟ್ಟು ಬರುವ ಪದ್ಧತಿ ಇನ್ನೂ ಸಹ ಹಳ್ಳಿಗಳ ಕಡೆ ರೂಢಿಯಲ್ಲಿದೆ ಸ್ನೇಹಿತರೆ. ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ಈ ಒಂದು ಮಣ್ಣೆತ್ತಿನ ಮಹತ್ವ ಮತ್ತು ಮಣ್ಣೆತ್ತಿನ ಅಮಾವಾಸ್ಯೆಯ ಹಬ್ಬ ಹೇಗಿರುತ್ತೆ ಅಂತ. ಮಣ್ಣಿ ಹುಟ್ಟಿನಿಂದ ಅಂದರೆ ಹುಟ್ಟಿನಿಂದ ಚಟ್ಟದವರೆಗೂ ಎಲ್ಲವೂ ಮಣ್ಣಿನಲ್ಲೇ ಇರುತ್ತೆ. ಹಾಗಾಗಿ ವರ್ಷದಲ್ಲಿ ನಾವು ಭೂತಾಯಿಗೆ ನಮನವನ್ನು ಸಲ್ಲಿಸುವ ಒಂದು ಮುಖಾಂತರ ಮಣ್ಣಿನ ಒಂದು ಐದು ಹಬ್ಬಗಳನ್ನು ಮಣ್ಣಿನ ರೂಪದಲ್ಲಿ ನಾವು ಆಚರಣೆ ಮಾಡ್ತೀವಿ. ಒಂದು ಮಣ್ಣೆತ್ತಿನ ಅಮಾವಾಸ್ಯೆ, ಇನ್ನೊಂದು ನಾಗರ ಪಂಚಮಿ, ಮೂರನೇದು ಗಣೇಶ ಚತುರ್ಥಿ ಅಂದರೆ ಗಣಪತಿಯ ಮೂರ್ತಿಯನ್ನು ಸಹ ನಾವು ಮಣ್ಣಿನಿಂದ ಮಾಡಿದ್ದನ್ನೇ ತಂದು ಪೂಜೆಯನ್ನು ಮಾಡ್ತೀವಿ. ಅಷ್ಟೇ ಅಲ್ಲದೆ ಗೋಕುಲಾಷ್ಟಮಿ, ಗೋಕುಲದ ಕೃಷ್ಣನನ್ನು ಸಹ ಮಣ್ಣಿನಿಂದ ಮಾಡಿರುವ ಕೃಷ್ಣನನ್ನು ಪೂಜೆ ಮಾಡುವುದು ಶ್ರೇಷ್ಠ ಅಂತ ಹೇಳ್ತಾರೆ. ಮತ್ತು ಈ ಒಂದು ಗೌರಿಯನ್ನು ಸಹ ಮಣ್ಣಿನಿಂದ ಮಾಡಿದ ಗೌರಿಯನ್ನು ಪೂಜೆ ಮಾಡ್ತಾರೆ. ಮತ್ತು ಜೋಕುಮಾರನನ್ನು ಸಹ ಮಣ್ಣಿನಿಂದ ಮಾಡಿದಂಥ ಜೋಕುಮಾರನನ್ನು ಪೂಜೆ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ಭೂತಾಯಿಗೆ ನಮನವನ್ನು ಸಲ್ಲಿಸುವ ಒಂದು ಮುಖಾಂತರ ಮಣ್ಣನ್ನು ಪೂಜೆ ಮಾಡುವ ಒಂದು ಸಂಪ್ರದಾಯ ಇಂದಿಗೂ ಸಹ ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ಬೆಳೆದು ಬಂದಿದೆ ಸ್ನೇಹಿತರೆ. ತಿಳ್ಕೊಂಡ್ರಲ್ಲ ಮಣ್ಣೆತ್ತಿನ ಅಮಾವಾಸ್ಯೆ ಮಹತ್ವ, ಮಣ್ಣಿನ ಮಹತ್ವ ಏನನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ಹಾಗೆ ಮತ್ತೊಂದು ಒಳ್ಳೆಯ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.